CARMEL DHYANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಜೂನ್ 19ನೇ ತಾರೀಕು ಗುರುವಾರ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಪ್ರಾರ್ಥನೆ ಮಾಡುವಾಗ ಪರಕೀಯರಂತೆ ನಿರರ್ಥಕ ಪದಗಳನ್ನು ಪಿಸುಗುಟ್ಟಬೇಡ. ತಮ್ಮ ಪ್ರಾರ್ಥನೆ ದೀರ್ಘವಾದಷ್ಟು ದೇವರು ಆಲಿಸುತ್ತಾರೆ ಎಂದು ಅವರು ಭಾವಿಸುತ್ತಾರೆ. ನೀವು ಅವರಂತೆ ಆಗಬೇಡಿ. ನಮ್ಮ ಅಗತ್ಯಗಳೇನೆಂದು ನೀವು ಹೇಳುವುದಕ್ಕೆ ಮೊದಲೇ ನಿಮ್ಮ ತಂದೆಗೆ ಗೊತ್ತಿದೆ. ಆದ್ದರಿಂದ ಹೀಗೆಂದು ಪ್ರಾರ್ಥನೆ ಮಾಡಿ: ಸ್ವರ್ಗದಲ್ಲಿರುವ ಓ ನಮ್ಮ ತಂದೆಯೇ, ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಜಗತ್ತಿನಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ನಮಗಿಂದು ಕೊಡಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಾವು ಮಾಡಿದ ತಪ್ಪುಗಳನ್ನು ಕ್ಷಮಿಸಿ. ನಮ್ಮನ್ನು ಶೋಧನೆಗೆ ಒಳಪಡಿಸಬೇಡಿ, ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಜನರ ತಪ್ಪುಗಳನ್ನು ನೀವು ಕ್ಷಮಿಸಿದರೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ನಿಮ್ಮನ್ನು ಕ್ಷಮಿಸುತ್ತಾರೆ. ಜನರನ್ನು ನೀವು ಕ್ಷಮಿಸದಿದ್ದರೆ ನಿಮ್ಮ ತಂದೆ ನಿಮ್ಮನ್ನು ತಪ್ಪುಗಳನ್ನು ಕ್ಷಮಿಸಲಾರರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದು ಶುಭ ಸಂದೇಶದಲ್ಲಿ ಅಥವಾ ಮತ್ತಾಯನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಪ್ರಾರ್ಥನೆ ಮಾಡುವುದು ಹೇಗೆ ಎಂದು ತಿಳಿಯಪಡಿಸುತ್ತಾರೆ ಮತ್ತು ಪರಲೋಕದಲ್ಲಿರುವ ನಮ್ಮ ತಂದೆ ಎಂಬ ಪ್ರಾರ್ಥನೆಯನ್ನು ಕಲಿಸುತ್ತಾರೆ. ಇಡೀ ಪ್ರಾರ್ಥನೆ ಯೇಸುವಿನ ಪ್ರಕಾರ ಅಥವಾ ನಮ್ಮ ಕ್ರೈಸ್ತ ಧರ್ಮದ ಪ್ರಕಾರ ಪ್ರಾರ್ಥನೆ ಮತ್ತು ಜೀವನ, ನಮ್ಮ ಅನುದಿನದ ಜೀವನವನ್ನು ನಾವು ಬೇರ್ಪಡಿಸಲು ಸಾಧ್ಯವಿಲ್ಲ. ಅನೇಕ ಬಾರಿ ಜನರು ಪ್ರಾರ್ಥನೆ ಮಾಡುವಾಗ ಗುಡಿಗಳಿಗೆ, ದೇವಾಲಯಗಳಿಗೆ, ಪವಿತ್ರ ಸ್ಥಳಗಳಿಗೆ ಹೋಗುತ್ತಾರೆ ಮತ್ತು ಅಲ್ಲಿ ರೂಪಾಂತರಗೊಂಡು ತಮ್ಮ ಅನುದಿನದ ಜೀವನವನ್ನು ಮರೆತು ಬಿಟ್ಟು ದೈವ ಅನುಭವದಿಂದ ಅಥವಾ ಇನ್ನೋ ಯಾವುದೋ ಶಕ್ತಿಯಿಂದ ಪ್ರಾರ್ಥನೆ ಮಾಡುತ್ತಾರೆ.
ಆ ಗುಡಿಗಳಿಂದ ಅಥವಾ ದೇವಾಲಯಗಳಿಂದ ಹೊರಬರುತ್ತಾರೆ. ಹೊರಬರುವಾಗ ಆ ದೈವ ಅನುಭವ ಅಥವಾ ಯಾವುದೇ ಅವತಾರ ರೂಪಾಂತರ ಎಲ್ಲವನ್ನು ಅಲ್ಲೇ ಬಿಟ್ಟು ತಮ್ಮ ದೈನಂದಿನ ಚಟುವಟಿಕೆಯಲ್ಲಿ ತೊಡಗುತ್ತಾರೆ. ಮೋಸದ ಪ್ರಪಂಚದಲ್ಲಿ, ಭ್ರಷ್ಟಾಚಾರದಲ್ಲಿ, ಅತ್ಯಾಚಾರದಲ್ಲಿ, ಕೊಲೆಯಲ್ಲಿ, ಹೀಗೆ ನಾವು ಪ್ರಾರ್ಥಿಸುವ ಸ್ಥಳ ಮತ್ತು ನಾವು ಜೀವಿಸುವ ಸ್ಥಳ ಎಂಬ ಎರಡು ಕೋಣೆಗಳನ್ನು ನಾವು ವಿಭಾಗಿಸುತ್ತೇವೆ. ಇದು ನಿರಂತರವಾಗಿ ನಮ್ಮ ಜೀವನದಲ್ಲಿ ನಡೆಯುವಂಥದ್ದು. ಚರ್ಚ್, ಮಸೀದಿ, ದೇವಾಲಯಗಳಿಗೆ ಹೋದಾಗ ನಮ್ಮ ಹಾವ ಭಾವ ಎಲ್ಲವೂ ಬದಲಾವಣೆ ಆಗ್ತದೆ. ನಾವು ಸಂತರಾಗ್ತೇವೆ, ಆದರೆ ಹೊರಗೆ ಬರುವಾಗ ಮೃಗಗಳಾಗ್ತೇವೆ. ಅದಕ್ಕಾಗಿ ಯೇಸು ಕಲಿಸಿದ ಪ್ರಾರ್ಥನೆ, ಅವರ್ ಫಾದರ್ ಅಥವಾ ಪರಲೋಕದಲ್ಲಿರುವ ನಮ್ಮ ತಂದೆ ಎಂಬ ಪ್ರಾರ್ಥನೆ ಕೇವಲ ಪ್ರಾರ್ಥನೆ ಅಲ್ಲ, ಅದೊಂದು ಪ್ರಾಕ್ಟಿಕಲ್ ಗೈಡ್ಲೈನ್ಸ್ ಕೂಡ. ಆ ಪ್ರಾರ್ಥನೆ ನೋಡಿ, ಪ್ರತಿಯೊಂದು ವಾಕ್ಯವು ಆ ಪ್ರಾರ್ಥನೆಯಲ್ಲಿ ನಮಗೆ ಒಂದು ಪ್ರಾಕ್ಟಿಕಲ್ ಮೆಸೇಜ್ ಇದೆ. ಆ ಪ್ರಾಕ್ಟಿಕ್ಯಾಲಿಟಿ ಅಥವಾ ಆ ವಾಸ್ತವಿಕತೆಯನ್ನು ಜೀವಿಸಲು ನಮಗೆ ಹೇಳ್ತಾ ಇದೆ. ಕೇವಲ ನಮ್ಮ ನಾಲಿಗೆಯಲ್ಲಿ ಪ್ರಾರ್ಥಿಸಲು ಮಾತ್ರ ಅಲ್ಲ. ಅದಕ್ಕಾಗಿ ಇವತ್ತಿನ ಶುಭ ಸಂದೇಶದಲ್ಲಿಯೂ ಹೇಳಲಾಗಿದೆ, ಪ್ರಾರ್ಥನೆ ಮಾಡುವಾಗ ಪರಕೀಯರಂತೆ ನಿರರ್ಥಕ ಪದಗಳನ್ನು ಪಿಸುಗುಟ್ಟಬೇಡಿ, ಅಂತ ಪ್ರಾರ್ಥನೆಗಳು ದೇವರು ಕೇಳ್ತಾರ ಅಂತ ಭಾವಿಸಬೇಡಿ ಅಂತ. ಸ್ವರ್ಗದಲ್ಲಿರುವ ನಮ್ಮ ತಂದೆಯಿಂದ ಪ್ರಾರ್ಥನೆ ಆರಂಭತದೆ. ದೇವರನ್ನು ತಂದೆ ಅಂತ ಕರೆಯುವಾಗ ನಾವೆಲ್ಲರ ಅವರ ಮಕ್ಕಳು, ದೇವರು ನಮ್ಮ ತಂದೆ, ಎಲ್ಲರೂ ಸಹೋದರ ಮತ್ತು ಸಹೋದರಿಯರು. ಅಲ್ಲಿ ಜಾತಿ, ಭೇದ, ಭಾಷೆ ಯಾವುದು ಬರುವುದಿಲ್ಲ. ನಿಮ್ಮ ಚಿತ್ತ ನೆರವೇರುವ ಪ್ರಕಾರ ಜಗತ್ತಿನಲ್ಲಿಯೂ ನೆರವೇರಲಿ. ಅಂದ್ರೆ ಈ ಭೂಲೋಕದಲ್ಲಿ ಅಥವಾ ಈ ದೇವಾಲಯದಿಂದ ನಾನು ಹೊರಬರುವಾಗ ನನ್ನ ಚಿತ್ತ ಅಲ್ಲ, ನಿಮ್ಮ ಚಿತ್ತ ನೆರವೇರಲಿ. ಅಂದ್ರೆ ದೇವರ ಇಚ್ಛೆ ನನ್ನ ಜೀವನದಲ್ಲಿ ಆಗಲಿ. ಅನೇಕ ಬಾರಿ ನಾವು ನಮ್ಮದೇ ಯೋಜನೆಗಳನ್ನು, ನಮ್ಮದೇ ಸ್ವಾರ್ಥವನ್ನು ಬಯಸ್ತೇವೆ, ಆದರೆ ದೇವರ ಚಿತ್ತಕ್ಕೆ ಬೆಲೆ ಕೊಡುವುದಿಲ್ಲ. ಅಂದರೆ ಪುನಃ ಅಲ್ಲಿ ವಾಸ್ತವಿಕವಾಗಿ ಜೀವಿಸಲು ನಮ್ಮ ಅನುದಿನ ಆಹಾರವನ್ನು ನಮಗಿಂದು ಕೊಡಿ. ಹೌದು, ನಮ್ಮ ಅನುದಿನ ಆಹಾರ ನಮಗೆ ಬೇಕು. ಅನುದಿನ ಆಹಾರ ಅಂದರೆ ನಮ್ಮ ಅವಶ್ಯಕತೆಗಳು ದೇವರಿಗೆ ಅರಿವಿದೆ, ಅದು ನಮಗೆ ಜೀವಿಸಲು ಬೇಕು. ನಾವು ದೇವರಲ್ಲಿ ಅವಲಂಬಿತರಾಗಿದ್ದೇವೆ. ಮತ್ತು ನಾವು ತಪ್ಪು ಮಾಡಿದರೆ ಅವನು ಕ್ಷಮಿಸುವ ಪ್ರಕಾರ ನಮ್ಮ ತಪ್ಪುಗಳನ್ನು ಕ್ಷಮಿಸಿರಿ. ನಾವು ತಪ್ಪು ಇದೊಂದು ಪ್ರಾರ್ಥನೆ ಆದರೂ ಒಂದು ಪ್ರಾಕ್ಟಿಕಲ್ ಮೆಸೇಜ್. ನಾವು ಇತರರನ್ನು ಪ್ರೀತಿಸಲು, ಇತರರನ್ನು ಕ್ಷಮಿಸಲು, ಇತರರನ್ನು ಸ್ವೀಕರಿಸಲು, ದ್ವೇಷ, ಅಸೂಯೆ, ಸ್ವಾರ್ಥವನ್ನು ಬದಿಗಿಟ್ಟು ಇತರರನ್ನು ದೇವರು ತಂದೆ, ಆದರೆ ನನ್ನ ಸಹೋದರ ಸಹೋದರಿ ಅಂತ ನನ್ನ ನೆರೆಯವರನ್ನು ಎಕ್ಸೆಪ್ಟ್ ಮಾಡಲು ನಮಗೆ ಈ ಪ್ರಾರ್ಥನೆ ಕಲಿಸ್ತದೆ. ಹೀಗೆ ಪ್ರತಿಯೊಂದು ವಾಕ್ಯವು ಈ ಪ್ರಾರ್ಥನೆಯಲ್ಲಿ ಒಂದು ಪ್ರಾಕ್ಟಿಕ್ಯಾಲಿಟಿ ಅಥವಾ ವಾಸ್ತವಿಕತೆಯನ್ನು ಹೊಂದಿದೆ. ಕೇವಲ ಅದು ನಮ್ಮ ನಾಲಿಗೆಯಲ್ಲಿ, ನಮ್ಮ ತುಟಿಗಳಲ್ಲಿ ಶಬ್ದ ಮಾಡುವ ಪ್ರಾರ್ಥನೆ ಅಲ್ಲ, ಹೇಳುವ ಮಂತ್ರ ಅಲ್ಲ, ಹೇಳುವ ಒಂದು ಭಜನೆ ಅಲ್ಲ, ಬದಲಾಗಿ ಜೀವಿಸುವ ಒಂದು ಸಂದೇಶ ಆಗಿದೆ. ಹೀಗೆ ಪ್ರಾರ್ಥನೆ ಜೀವಿಸುವ ಸಂದೇಶ. ಅದು ಒಂದು ಫಾರ್ಮುಲಾ ಅಲ್ಲ, ಒಂದು ಮಂತ್ರ ಅಲ್ಲ, ಒಂದು ಐಡಿಯಾಲಜಿ ಅಲ್ಲ, ಒಂದು ಚಿಂತನೆ ಅಲ್ಲ, ಬದಲಾಗಿ ಪ್ರಾಕ್ಟಿಕಲ್ ಆಗಿ, ವಾಸ್ತವಿಕ ಆಗಿ ನಾನು ಜೀವಿಸಬೇಕಾದ ಸಂದೇಶ. ಹೀಗೆ ಪ್ರಾರ್ಥನೆ ಮತ್ತು ನನ್ನ ಜೀವನ ಒಂದಕ್ಕೊಂದು ಒಂದು ಬೆಸುಗೆ ಇದೆ, ಒಂದಕ್ಕೊಂದು ಅವು ಅವಲಂಬಿತವಾಗಿದೆ. ನನ್ನ ಜೀವನ ಬೇರೆದ್ದು, ಪ್ರಾರ್ಥನೆ ಬೇರೆ ಅಂತ ಹೇಳಲಿಕ್ಕಾಗಲ್ಲ. ಅದು ನಿಜವಾದ ಆಧ್ಯಾತ್ಮಿಕತೆಯೇ ಅಲ್ಲ. ಆಧ್ಯಾತ್ಮಿಕತೆ ಎಂಬುದು ನಮ್ಮ ಜೀವನ ಮತ್ತು ಪ್ರಾರ್ಥನೆಯನ್ನು ಒಂದುಗೂಡಿಸುವ ಒಂದು ಸಾಧನ ಆಗಿದೆ. ಅದಕ್ಕಾಗಿ ರಿಲಿಜನ್ ಎಂಬ ಶಬ್ದ ಇಂಗ್ಲಿಷ್ ಭಾಷೆಯಲ್ಲಿ ರಿಲಿಜನ್ ಅಂತ ಇದೆ ಆ ಶಬ್ದ, ಅಥವಾ ಧರ್ಮ ಅಂತ ಹೇಳ್ತೇವೆ, ಏನೋ ಒಂದು ಓಕೆ ಧಾರ್ಮಿಕತೆಯ ನಮ್ಮ ಕನ್ನಡದಲ್ಲಿ ಹೇಳ್ತೇವೆ. ಆದರೆ ಈ ಶಬ್ದ ಒಂದು ಲ್ಯಾಟಿನ್ ಶಬ್ದದಿಂದ ಬರ್ತದೆ, ರೆಲೆಗಾರೆ. ರೆಲೆಗಾರೆ ಅಂದ್ರೆ ಟು ಬೈಂಡ್, ಟು ಜೋಡಿಸಂತ. ಏನ್ ಜೋಡಿಸುವುದು? ದೈವಿಕತೆ ಅಥವಾ ದೈವಿಕತೆ ಮತ್ತು ಮನುಷ್ಯತ್ವ, ಇದನ್ನು ಎರಡನ್ನು ಜೋಡಿಸುವುದೇ ನಿಜವಾದ ಧರ್ಮ. ದೈವಿಕತೆ ನಮಗೆಲ್ಲರಿಗೂ ದೈವಿಕತೆ ಬಹಳ ಮುಖ್ಯ. ದೈವಿಕತೆ ಅಂದ್ರೆ ಆಧ್ಯಾತ್ಮಿಕತೆ. ಆದರೆ ಆಧ್ಯಾತ್ಮಿಕತೆ ಯಾವಾಗಲೂ ನಮ್ಮ ವಾಸ್ತವ ಜೀವನದಿಂದ ಅದು ಬೇರೆ ಅಲ್ಲ. ನಮ್ಮ ವಾಸ್ತವಿಕ ಜೀವನ ಅದರಲ್ಲಿ ಅವಲಂಬಿತವಾಗಿದೆ. ಈ ಮನುಷ್ಯತ್ವ ಇಲ್ಲ ದಯೇ ಧರ್ಮದ ಮೂಲ ಅಂತ ಬಸವಣ್ಣರು ಹೇಳಿದ್ದು, ಅದು ಮನುಷ್ಯತ್ವ ಇಲ್ಲದ ಧರ್ಮವೂ ಅಲ್ವೇ ಅಲ್ಲ. ಪ್ರೀತಿ, ಸ್ನೇಹ ಮತ್ತು ಸಹನೆ ಇವೆಲ್ಲ ಧರ್ಮದ ಬಹಳ ಮುಖ್ಯವಾದ ಅಂಶಗಳಾಗಿವೆ. ಪ್ರಿಯರೇ, CARMEL DHYANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆಯ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.
ಪವಿತ್ರ ಬಾಲಯೇಸುವಿಗೆ ನವೇನ ಪ್ರಾರ್ಥನಾ ವಿಧಿ. ಮಕ್ಕಳೊಂದಿಗೆ ಸದಾ ಜೀವಿಸುವುದೇ ನನ್ನ ಸಂತೋಷ ಎನ್ನುತ್ತಾರೆ ಏಸು. ಮಕ್ಕಳನ್ನು ತಡೆಯದಿರಿ, ಅವು ನನ್ನೆಡೆಗೆ ಬರಲಿ, ಅವರು ಸ್ವರ್ಗದ ಹಕ್ಕುದಾರರಾಗಿದ್ದಾರೆ. ಯಾವ ಮಾನವನು ಈ ಚಿಕ್ಕ ಮಕ್ಕಳಂತೆ ಜೀವಿಸನೋ ಅವನು ನನ್ನ ರಾಜ್ಯವನ್ನು ಪ್ರವೇಶಿಸಲಾರ. ಪವಿತ್ರ ಬೈಬಲ್ನಲ್ಲಿನ ಏಸು ಪ್ರಭುವಿನ ವಾಕ್ಯಗಳು ಇವು. ಬಾಲಯೇಸುವು ಮಕ್ಕಳಿಂದಿಡಿದು ಸರ್ವರಲ್ಲಿಯೂ ಒಗ್ಗೂಡಿ ಪ್ರತಿಯೊಬ್ಬನ ಆಗುಹೋಗು ಅಪೇಕ್ಷೆಗಳಲ್ಲಿ, ಕಷ್ಟ ಸಂಕಷ್ಟ ರೋಗರುಜಿನಗಳಲ್ಲಿ ತನ್ನ ಕೃಪಾಳು ಕೊಡುಗೆಗಳನ್ನು ನೀಡಿರುವರು. ಪರಿಶುದ್ಧ ಸೃಷ್ಟಿಯಾದ ಮುಗ್ಧ ಬಾಲಕನ ರೂಪದಲ್ಲಿ ಜನಿಸಿ ಜಗತ್ತಿಗೆ ಬಂದ ಏಸು ಮಾನವನಿಗೆ ಹೇಳುತ್ತಾರೆ, ನನ್ನನ್ನು ಎಷ್ಟು ನೀನು ಗೌರವಿಸುತ್ತೀಯೋ ಅದಕ್ಕೂ ಮಿಗಿಲಾಗಿ ನಾನು ನಿನ್ನನ್ನು ಆಶೀರ್ವದಿಸುವೆನು.
ಸ್ವ ಅರ್ಪಣೆ. ಪ್ರಿಯ ಬಾಲಯೇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ. ನನ್ನ ಮೇಲಿನ ಪ್ರೀತಿಯ ಸಲುವಾಗಿ ಒಂದು ಮಗುವಾಗಿ ಜನಿಸಿದಿರಿ. ನಿಮ್ಮನ್ನು ಸ್ತುತಿಸುತ್ತೇನೆ, ನಿಮ್ಮ ಪವಿತ್ರ ರಹಸ್ಯಗಳನ್ನು ಸನ್ಮಾನಿಸುತ್ತೇನೆ. ನಿಮ್ಮ ಪ್ರೀತಿಗೆ ಬದಲಾಗಿ ನಾನು ನನ್ನನ್ನೇ ಸಂಪೂರ್ಣವಾಗಿ ನಿಮಗೆ ಅರ್ಪಿಸುತ್ತೇನೆ. ನಿಮ್ಮ ಪವಿತ್ರ ಬಾಲ್ಯದ ಸದ್ಗುಣಗಳನ್ನು ನನಗೂ ದಯಪಾಲಿಸಬೇಕೆಂದು ವಿನಂತಿಸುತ್ತೇನೆ. ಪ್ರಿಯ ಯೇಸುವೆ, ದೀನತೆಯೆಂಬ ನಿಮ್ಮ ದ್ರವ್ಯವನ್ನು, ಪ್ರೀತಿಯೆಂಬ ಮಾಧುರ್ಯವನ್ನು ನನಗೆ ದಯಪಾಲಿಸಿರಿ. ನಿಮ್ಮ ವಿನಯ ಹಾಗೂ ಸರಳ ಸ್ವಭಾವವನ್ನು ನಾನು ಅನುಕರಿಸುವಂತೆ ಮಾಡಿರಿ. ನಿಮ್ಮನ್ನು ಪ್ರೀತಿಯಿಂದ ಅನುಕರಿಸಿ ನಿಮ್ಮ ಮಹೋನ್ನತ ಸನ್ನಿಧಿಯನ್ನು ಸೇರುವಂತೆ ಮಾಡಿರಿ. ಆಮೇನ್. ಪ್ರಾರಂಭದ ಪ್ರಾರ್ಥನೆ. ಏಸುವೆ, ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ್ದೀರಿ. ನಿಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನಗೆ ಈ ವರವನ್ನು ದಯಪಾಲಿಸಬೇಕೆಂದು ವಿನಯದಿಂದ ಕೇಳುತ್ತಾ, ಹುಡುಕುತ್ತಾ, ತಟ್ಟುತ್ತಾ ತಮ್ಮಲ್ಲಿಗೆ ಬಂದಿರುತ್ತೇನೆ. ಏಸುವೆ, ನನ್ನ ಹೆಸರಿನಲ್ಲಿ ನೀವು ಏನನ್ನೂ ಕೇಳಿದರೂ ನನ್ನ ತಂದೆಯು ಅದನ್ನು ದಯಪಾಲಿಸುವರು ಎಂದು ಹೇಳಿದ ಕರ್ತರು ನೀವೇ. ನಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನ್ನ ಕೋರಿಕೆಯನ್ನು ನಿಮ್ಮ ತಂದೆಯಾದ ದೇವರಿಗೆ ಒಪ್ಪಿಸುವಂತೆ ವಿನಯದಿಂದ ಬೇಡಿಕೊಳ್ಳುತ್ತೇನೆ. ಏಸುವೆ, ಭೂಮಿ ಆಕಾಶವು ಅಳಿದು ಹೋಗುವುದು, ಆದರೆ ನನ್ನ ವಾಕ್ಯವು ಅಳಿಯಲಾರದು ಎಂದು ನುಡಿದ ಪ್ರಭುವೇ, ನಿಮ್ಮ ಮಾತೆ ಮರಿಯಮ್ಮನವರ ಬಿನ್ನಹಗಳಿಂದ ನನ್ನ ಪ್ರಾರ್ಥನೆ ಈಡೇರುವುದೆಂದು ದೃಢವಾಗಿ ನಂಬುತ್ತೇನೆ. ಪ್ರಾರ್ಥಿಸೋಣ. ಓ ಪವಿತ್ರ ಬಾಲಯೇಸುವೆ, ತಾವು ತಮ್ಮ ಕೈಯನ್ನು ಆಶೀರ್ವದಿಸಲು ಎತ್ತಿರುವಲ್ಲಿ ತಮ್ಮ ಆಶೀರ್ವಾದದ ಬಲವು ನಮ್ಮ ಶರೀರವನ್ನು ಆತ್ಮೀಯ ಶಕ್ತಿಯಿಂದ ಪುಷ್ಟೀಕರಿಸಲಿ. ಅಪಾರ ವಿಶ್ವಾಸವಿಟ್ಟು ತಮ್ಮಲ್ಲಿ ಬಂದಿರುವ ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮಲ್ಲಿ ತಮ್ಮ ಕರುಣಾಮಯ ಕೃಪಾವರಗಳನ್ನು ದಯಪಾಲಿಸಿರಿ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ನಮೋ ಮರಿಯ, ಕೃಪಾಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸುವೂ ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆಯೇ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಬಾಲಯೇಸುವಿನಲ್ಲಿ ಪ್ರಾರ್ಥಿಸೋಣ. ಓ ಅದ್ಭುತಶಾಲಿಯಾದ ಬಾಲಯೇಸುವೆ, ನಾವು ನಿಮ್ಮ ಮುಂದೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿಮ್ಮ ಸಹಾಯವನ್ನು ಯಾಚಿಸುತ್ತೇವೆ. ನೊಂದಿರುವ ನಮ್ಮ ಹೃನ್ಮನಗಳ ಮೇಲೆ ನಿಮ್ಮ ಕೃಪಾ ಕಟಾಕ್ಷವನ್ನು ಇರಿಸಿರಿ. ಪ್ರೀತಿಮಯ ಹಾಗೂ ಕರುಣಾಭರಿತ ಹೃದಯವುಳ್ಳ ನೀವು ನಮ್ಮ ದೀನ ಪ್ರಾರ್ಥನೆಗಳಿಂದ ಮನಕರಗಿ ನಾವು ಭಕ್ತಿಯಿಂದ ಕೋರುವ ವರಗಳನ್ನು ದಯಪಾಲಿಸಿರಿ. ನಮಗೆ ಉಂಟಾಗಿರುವ ಅಧೈರ್ಯವನ್ನು ತೊಲಗಿಸಿರಿ. ನಮಗೆ ಬಂದೊದಗಿರುವ ಕಷ್ಟಕಾರ್ಪಣ್ಯಗಳನ್ನು ಆಲಿಸಿ ಉಪಕಾರವನ್ನು ಉಪಶಮನವನ್ನು ನೀಡಿರಿ. ನಿಮ್ಮ ಸಹಾಯವನ್ನು ಪಡೆದು ಧನ್ಯರಾದ ನಾವು ಪಿತನೊಂದಿಗೂ ಪವಿತ್ರಾತ್ಮರೊಂದಿಗೂ ಸದಾಕಾಲಕ್ಕೂ ನಿಮ್ಮನ್ನು ಸ್ತುತಿಸುವೆವು. ಆಮೇನ್. ಕೃತಜ್ಞತಾ ಪ್ರಾರ್ಥನೆ. ದಯಾಭರಿತ ಬಾಲಯೇಸುವೆ, ನಿಮ್ಮ ಮುಂದೆ ಮೊಣಕಾಲೂರಿ ನನ್ನ ಮೇಲೆ ನೀವು ಸುರಿಸಿದ ಕೃಪಾವರಗಳಿಗಾಗಿ ಮನಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಕರುಣೆಯನ್ನು ಯಾವಾಗಲೂ ಸ್ಮರಿಸಿಕೊಂಡು ನೀವೇ ನನ್ನ ದೇವರು, ನೀವೇ ನನ್ನ ಸಹಾಯಕರು, ನೀವೇ ನನ್ನ ಆಶ್ರಯದಾತರು ಎಂದು ನಿವೇದಿಸುತ್ತೇನೆ. ನಿಮ್ಮ ದಯೆ ಧಾರಾಳತ್ವವನ್ನು ಎಲ್ಲೆಲ್ಲೂ ಸಾರುತ್ತೇನೆ. ನಿಮ್ಮ ಅಪಾರ ಪ್ರೀತಿ ಪರಾಮರಿಕೆ ಸರ್ವರಿಗೂ ಲಭಿಸಲಿ. ನಿಮ್ಮ ಬಾಲ್ಯದ ಭಕ್ತಿ ಮಾನವ ಕೋಟಿಯ ಹೃನ್ಮನಗಳಲ್ಲಿ, ಸರ್ವಧರ್ಮೀಯರಲ್ಲಿ, ಪ್ರತಿ ಮಾನವನ ಹೃದಯದಲ್ಲಿ ಆಳವಾಗಿ ಬೇರೂರಲಿ. ನಿಮ್ಮ ಸಹಾಯವನ್ನು ಪಡೆದವರೆಲ್ಲರೂ ನಿಮ್ಮ ಪವಿತ್ರ ಬಾಲ್ಯಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ನಿಮ್ಮನ್ನು ಸದಾಕಾಲಕ್ಕೂ ಸ್ತುತಿಸಿ ಮಹಿಮೆಪಡಿಸಲಿ. ಆಮೇನ್.